ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀಪತಿ ನಗರದಲ್ಲಿದ್ದ ಲಯನ್ಸ್ ಸಂಸ್ಥೆಯು ಹುಬ್ಬಳ್ಳಿಯ ಡಾಕ್ಟರ್ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ, ರಾಮದುರ್ಗ ಸಾರ್ವಜನಿಕ ಆಸ್ಪತ್ರೆ ಮತ್ತು ಬೆಳಗಾವಿ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಇವರುಗಳ ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಪಿಎಂ ಪಾಲ್ರೇಶಾ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಹಮ್ಮಿಕೊಂಡಿದ್ದಾರೆ. ಡಾಕ್ಟರ್ ಎಂಎಂ ಜೋಶಿ ಆಸ್ಪತ್ರೆಯ ನೇತ್ರತಜ್ಞೆ ಷಣ್ಮುಖಪ್ರಿಯ ಅವರು ಉದ್ಘಾಟಿಸಿ ಕಣ್ಣಿನ ಸಂರಕ್ಷಣೆ ಬಗ್ಗೆ ಮಾಹಿತಿಯನ್ನು ನೀಡಿದರು. ಡಾಕ್ಟರ್ ಎಂಎಂ ಜೋಶಿ ಆಸ್ಪತ್ರೆಯ ಶಿಬಿರ ಸಂಯೋಜಕ ವಾದಿರಾಜ್ ಕಟ್ಟಿ ಅವರು ಮಾತನಾಡಿ, ಲಯನ್ಸ್ ಸಂಸ್ಥೆಯು ಸೇವಾ ಕಾರ್ಯಗಳು ಬಡವರಿಗೆ ಬಹಳ ಸಹಾಯಕಾರಿಯಾಗಿದ್ದು, ಎಲ್ಲರೂ ಅದರ ಉಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ಒಟ್ಟು 147 ಜನರ ಕಣ್ಣು, ರಕ್ತದೊತ್ತಡ, ಸಕ್ಕರೆ ರೋಗ ಉಚಿತವಾಗಿ ಪರೀಕ್ಷಿಸಲಾಯಿತು. ಪೊರೆ ಇದ್ದ 44 ಜನರನ್ನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಿ ಹುಬ್ಬಳ್ಳಿಯ ಡಾಕ್ಟರ್ ಎಂಎಂ ಜೋಶಿ ಆಸ್ಪತ್ರೆಗೆ ಕಳುಹಿಸಲು ವ್ಯವಸ್ಥೆ ಮಾಡಲಾಯಿತು. ಲಯನ್ಸ್ನ ಅಧ್ಯಕ್ಷ ಪಿವಿ ಕಂಬಾರ್ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಟ್ರಸ್ಟ್ನ ಅಧ್ಯಕ್ಷ ಬಾಬಣ್ಣ ಪತ್ತೇಪೂರ್ ಮಾತನಾಡಿದರು. ಕಾರ್ಯದರ್ಶಿ ಸುನೀಲ್ ಹೊಂಗಲ್, ಖಜಾಂಚಿ ಬಿಪಿ ಅರಳಿಮಟ್ಟಿ, ಸರ್ಕಾರಿ ಆಸ್ಪತ್ರೆಯ ಶಂಕರ್ ಲಕ್ಕಾಟಿ, ಯಶೋಧ ತೋರಣಗಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಿಜಿ ಅಗಡಿ, ವೆಂಕಟೇಶ್ ಹಿರೇರೆಡ್ಡಿ, ಅಪ್ಪು ದಿಂಡವಾರ್, ಎಂಎಸ್ ಕೊಟ್ರನವರ್, ಗೋಪಾಲಾಚಾರ್ ಬಿಂದಗಿ, ಬಿಎಲ್ ಸಂಕನಗೌಡರು ಮುಂತಾದವರು ಭಾಗವಹಿಸಿದರು. ಜಯಂತ್ ಪಾಲ್ರೇಶ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಲಯನ್ಸ್ ಕ್ಲಬ್ದವ್ರು ಯಾಕೆ ಕ್ಯಾಂಪ್ ಮಾಡ್ಯಾರ ಅನ್ನೋದು, ಏನು ಕಾರಣದಿಂದ ಕ್ಯಾಂಪ್ ಮಾಡ್ತಾರೆ, ಲಯನ್ಸ್ ಕ್ಲಬ್ದವ್ರು ಯಾಕೆ ಮಾಡ್ಬೇಕು, ಹುಬ್ಬಳ್ಳಿಯಿಂದ ಎಂ ಎಂ ಜೋಶಿ ದವಾಖಾನೆಯಿಂದ ಯಾಕೆ ಕರೆಸ್ಬೇಕು ಅನ್ನೋದು ಸ್ವಾಭಾವಿಕವಾಗಿ ಎಲ್ಲರ ತಲೆಯೊಳಗೂ ಬರ್ತದೆ, ಯಾಕೆ ಇವ್ರು ಮಾಡ್ತಾರಂತ ತಿಳ್ಕೊಂಡು. ಯಾಕಂದ್ರೆ ಹುಬ್ಬಳ್ಳಿಯಿಂದ ನಾವು ಬರ್ಬೇಕಂತಂದ್ರೆ 3ರಿಂದ 3.5 ತಾಸು ಬೇಕು. ಹುಬ್ಬಳ್ಳಿ ಒಳಗೆ ನಮ್ಮ ದವಾಖಾನೆ ಒಳಗೆ ಇಲ್ಲಿದ್ದವ್ರು ಎಲ್ಲರೂ ಬಂದೋಗಿ ಯಾರು ಬರ್ತದೆ ಕೆಲವರು. ಹುಬ್ಬಳ್ಳಿ ಒಳಗೆ ನಮ್ಮ ದವಾಖಾನೆಗೆ ತೋರ್ಸ್ಬೇಕಂದ್ರೂ ಕೂಡ ದಿನ 500ರಿಂದ 600, 700, 800 ಮಂದಿ ತೋರ್ಸ್ಕೊಳ್ಳೋರು ಇದ್ದೇ ಇರ್ತಾರೆ. ಇವತ್ತು ಅಲ್ಲಿ ಕೂಡ ಆಪರೇಷನ್ ಸಂಬಂಧ 1 ಲಕ್ಷ ರೂಪಾಯಿ ಲೆನ್ಸು ಹಾಕ್ಸೋತಾರೆ, 70,000 ಹಾಕ್ಸೋತಾರೆ, 80,000. ಅದಕ್ಕೂ ದುಡ್ಡು ಕೊಟ್ಟಾದ್ರೂ ಕೂಡ ಪಾಳೆ ಹಚ್ಚಿಸಿ ಆಪರೇಷನ್ ಮಾಡಿಸ್ಕೋತಾರೆ. ಅದ್ರಾಗೇನಿಲ್ಲ, ಪಾಳೆ ಹಚ್ಚೇ ಬಿಟ್ಟಿರ್ತಾರೆ. ಯಾಕಂದ್ರೆ ಅಷ್ಟು ರಶ್ ಇರ್ತದೆ, ಅಷ್ಟು ಮಾಡೇ ಮಾಡ್ತಾರೆ. ಇಷ್ಟೆಲ್ಲ ಹಾಸ್ಪಿಟ್ಲ್ ಒಳಗ ಇಷ್ಟು ದುಡ್ಡು ಕೊಟ್ಟು ಆಪರೇಷನ್ ಮಾಡಿಸ್ಕೊಳ್ಳೋರು, ಇಷ್ಟೆಲ್ಲ ನೋಡೋರು ಕೂಡ ಯಾಕೆ ಇಲ್ಲಿ ಹುಬ್ಬಳ್ಳಿ ತನ ಬಂದು ಕ್ಯಾಂಪ್ ಮಾಡ್ತಾರೆ? ಹುಬ್ಬಳ್ಳಿ ತನ ಯಾಕೆ ಬಂದು, ರಾಮದುರ್ಗ ತನ ಬಂದು, ಹುಬ್ಬಳ್ಳಿಯಿಂದ ಬಂದು ರಾಮದುರ್ಗ ತನ ಬಂದು ಯಾಕೆ ಆಪರೇಷನ್ ಮಾಡಿಸ್ಕೋತಾರೆ? ಇದನ್ನೆಲ್ಲ ಕ್ಯಾಂಪ್ ಯಾಕೆ ಇಡ್ತಾರೆ, ಯಾಕೆ ಬೇಕು ಅನ್ನೋದು ನಿಮಗೂ ಸ್ವಾಭಾವಿಕ. ಅಥವಾ ಲಯನ್ಸ್ ಕ್ಲಬ್ದವ್ರಿಗಾರ ಫಾಯ್ದೆ ಇರಬೇಕು, ಅಥವಾ MMC ದವಾಖಾನಿಗಾರ ಫಾಯ್ದೆ ಇರಬೇಕು. ಈ ಉದ್ದೇಶಕ್ಕಾಗಿ ಮಾಡ್ತಾರ ಅನ್ನೋದನ್ನ ನಾನು ನಿಮ್ ಜಾಗ ಕೂತು ನಾನು ಅರ್ಧ ವಿಚಾರ ಮಾಡ್ತೀನಿ, ಯಾರಾದ್ರೂ ವಿಚಾರ ಮಾಡ್ಬಿಡ್ತಾರೆ ಅಷ್ಟೇ. ಯಾವುದೂ ಉದ್ದೇಶ ಆದಿರುವುದಿಲ್ಲ. ಯಾರಿಗೇ ಒಂದು ಇವತ್ತು ಸಂಘ ಸಂಸ್ಥೆಗಾಗ್ಲಿ ಯಾರಿಗೇ ಆಗ್ಲಿ ಅಲ್ಲಿ ಯಾವ ರೀತಿ ಗುಣಮಟ್ಟದ ಆಪರೇಷನ್, ದುಡ್ಡು ಕೊಟ್ಟ ಆಪರೇಷನ್ ಯಾವ ಗುಣಮಟ್ಟದವ್ರು ಆಪರೇಷನ್ ಮಾಡ್ತಾರೆ, ಅದೇ ಗುಣಮಟ್ಟದ ಆಪರೇಷನ್ನು ಅದೇ ಮುಟ್ಟದ ಮತ್ತು ದೃಷ್ಟಿ ಬರುವಂಥದನ್ನ ಸಾಮಾನ್ಯವಾದ ಜನರಿಗೆ, ದೀನದಲಿತರಿಗೆ ಮುಟ್ಲಿ ಅನ್ನೋ ಉದ್ದೇಶಕ್ಕಾಗಿ ಲಯನ್ಸ್ ಕ್ಲಬ್ಬಿನ ಉದ್ದೇಶ. ಲಯನ್ಸ್ ಕ್ಲಬ್ ಅಂತಂದ್ರೆ ಸಾದಾ ಅಂತ ಅಲ್ಲ. ಇವತ್ತು ನಮ್ಮ ದವಾಖಾನೆಯವರು ಕೂಡ ಇಂಥವ್ರೆಲ್ಲರೂ ಸಹಕಾರ ಇದ್ದಾಗ ನಾವು ಬರ್ತೇವೆ. ನಾವು ಒಟ್ಟಂತೂ ಬರ್ಲಿಕ್ಕೆ ಬರೋದು, ನಾವು ಬೇರೆ ಮಾಡಿರ್ತೇವೆ, ಬೇರೆ ಬೇರೆ ನಮ್ಮಿಂದನೂ ಕ್ಯಾಂಪ್ ಮಾಡ್ತಾರೆ, ಇಂಥವ್ರಿಂದನೂ ಮಾಡ್ತಾರೆ. ಈ ಉದ್ದೇಶ ಎದಕ್ಕೆ ಬೆಳೆಸ್ತಾರಂದ್ರೆ ಎಲ್ಲರಿಗೂ ಒಂದು ಬೆಳಕಾಗಲಿ, ಎಲ್ಲರಿಗೂ ಬರಲಿ ಅನ್ನೋ ಉದ್ದೇಶಕ್ಕೆ ಯಾವುದೂ ಇರುವುದಿಲ್ಲ. ಇದನ್ನ ನಾವು ತಲೆ ಒಳಗೆ ಇಟ್ಕೋಬೇಕು ಫಸ್ಟ್, ಏನೋ ಅದಿರ್ತಂತ. ಇಷ್ಟಾಗಿ ಇವತ್ತು ಎಲ್ಲರನ್ನೂ ಚೆಕ್ ಮಾಡ್ತಾರೆ ಡಾಕ್ಟ್ರು. ನಿಮ್ಮಲ್ಲಿ ಯಾರಿಗೆ ಏನಾದರೂ ಒಂದು ಹಾರ್ಟಿನ ಬಗ್ಗೆ ತೊಂದರೆ ಇದ್ರೆ, ಈಗ ಅದೆಲ್ಲ ನಡೆದಿರುತ್ತೆ, ಹಾರ್ಟಿನ ಬಗ್ಗೆ ತೊಂದರೆ ಇದ್ದರೆ, ಹಾರ್ಟಿನ ಗುಳಿಗೆ ಯಾವ್ದು ತಗೊಳ್ಳೋವಿದ್ರೆ, ಏನೇ ಇದ್ರೆ ಮುಂಗಣ್ಣವಾಗಿ ತಿಳಿಸ್ರಿ. ಡಾಕ್ಟರ್ ಅದಕ್ಕೆ ಏನು ಮಾಡಬೇಕು, ಏನು ಸರ್ಟಿಫಿಕೇಟ್ ತರ್ಬೇಕು ಅನ್ನೋದು ಹೇಳ್ತಾರೆ. ಆಮೇಲೆ ನಾನು ಸ್ವಾಭಾವಿಕವಾಗಿ ಕಣ್ಣು ಕಾಣಲಿಲ್ಲ, ಮಬ್ಬು ಕಾಣ್ತ ಅಂತಂದ್ರೆ ಪೊರೆ ಬಂದದ ಅಂತ ಅಲ್ಲ, ಯಾವುದು ಪೊರೆ ಬಂದದ್ದ ಒಂದೇ ಇರೋದಿಲ್ಲ, ಕಣ್ಣಿನೊಳಗೆ ನಾನಾ ರೀತಿ ಇರ್ತಾವೆ. ಅದನ್ನೆಲ್ಲ ನಮ್ಮ ಡಾಕ್ಟರ್ ಹೇಳ್ತಾರೆ, ನೀವೇನದು ಹೇಳ್ತಾರೆ. ಪೊರೆ ಬಂದಿತ್ತಂತಂದ್ರೆ ಅದಕ್ಕೆ ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದೊಂದು ಕಾರ್ಡ್ ಕೊಡ್ತೀವಿ, ಕರ್ಕೊಂಡೋಗೋ ವ್ಯವಸ್ಥೆ ಮಾಡ್ತೀವಿ.